ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ಧರ್ಮಸ್ಥಳ ಚಲೋ ಅಭಿಯಾನವನ್ನು ಆರಂಭಿಸಿದ್ದಾರೆ ಬಿಜೆಪಿಗರು. ಸೊ ಯಲಹಂಕ ಶಾಸಕ sr vishwanath ಅವರಿಂದ ಧರ್ಮಸ್ಥಳ ಚಲೋ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಬೈಕ್ ರ್ಯಾಲಿ ಮುಂಜಾನೆ ಆರು ಮೂವತ್ತಕ್ಕೆ ಧರ್ಮಸ್ಥಳಕ್ಕೆ ಹೊರಟಿರೋದು ವಿಶ್ವನಾಥ್ ನೇತೃತ್ವದ ತಂಡ. ನಾಳೆ ಧರ್ಮಸ್ಥಳಕ್ಕೆ ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಶಾಸಕರು ಭೇಟಿ ಕೊಡ್ತಾ ಇದ್ದಾರೆ. ಬಿಜೆಪಿಗರು ಒಂದು ರೀತಿಯಾದಂಥ ಹೋರಾಟಕ್ಕೆ ಇದೀಗ ಮುಂದಾಗಿರೋದು. ಸರ್ಕಾರ ತೆಗೆದುಕೊಂಡಂಥ ನಿಲುವು ಸ್ಪಷ್ಟವಾಗಿಲ್ಲ, ಸರಿಯಾಗಿಲ್ಲ ಮತ್ತು ಆ ಊರಿನ ಹೆಸರು ಹಾಳು ಮಾಡೋ ಕೆಲಸ ಆಗ್ತಾ ಇದೆ, ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಇದೆಲ್ಲವನ್ನ ವಿರೋಧಿಸಿ ಇದೀಗ ಇವರು ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಲಹಂಕ ಶಾಸಕ sr vishwanath ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಂಡಿರೋದು. ಸುಮಾರು ಐನೂರು ಹೆಚ್ಚು ಕಾರು ಬೈಕುಗಳಲ್ಲಿ ಅಲ್ಲಿಗೆ ತೆರಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾಳೆ ಇಲ್ಲಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಭೇಟಿಯನ್ನು ನೀಡಲಿದ್ದಾರೆ.